ಯೋಸೇಫನ ಅಣ್ಣಂದಿರು ಅವನನ್ನು ಮಾರಿಬಿಡುವಾಗ, ಅಯ್ಯೋ ಚಿಕ್ಕ ಹುಡುಗ ಎಲ್ಲಿ ಹೋಗುತ್ತಾನೆ, ಹೇಗೆ ಜೀವಿಸುತ್ತಾನೆ, ಅವನ ಭವಿಷ್ಯತ್ ಕಾಲ ಹೇಗಿರಲಿದೆ, ಅವನನ್ನು ನಾವು ಈ ಕಷ್ಟಕ್ಕೆ ತಳ್ಳಬಾರದೆಂಬುದಾಗಿ ಒಂದು ಕ್ಷಣ ಕೂಡ ಯೋಚಿಸದೆ ಕಠಿಣ ಹೃದಯವುಳ್ಳವರಾಗಿ ಸ್ವಾರ್ಥದಿಂದ ಅವನನ್ನು ಮಾರಿಬಿಟ್ಟರು. ಆದರೆ ದೇವರು ಯೋಸೇಫನ ಸಂಗಡ ಇದ್ದು ಅವನನ್ನು ಉನ್ನತವಾಗಿ ಆಶೀರ್ವದಿಸಿದ್ದು ಮಾತ್ರವಲ್ಲ, ಅವನು ತನ್ನ ಅಣ್ಣಂದಿರನ್ನ ಕನಿಕರಿಸುವಂತೆ, ಅವರಿಗೆ ಸಹಾಯ ಮಾಡುವಂತೆ ವಿಷಯಗಳನ್ನು ಬದಲಾಯಿಸಿಬಿಟ್ಟರು. ಈ ದಿವಸಗಳಲ್ಲಿ ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಬಂಧುಗಳು, ನಿಮ್ಮ ಕುಟುಂಬದವರೇ ನಿಮ್ಮ ವಿಷಯವಾಗಿ ಅಸಡ್ಡೆ ಮಾಡಿ ತಿರಸ್ಕರಿಸಿ ಸ್ವಾರ್ಥದಿಂದ ಕಾರ್ಯಗಳನ್ನು ಮಾಡುತ್ತಾ ಇರುವುದಾದರೆ ಭಯಪಡಬೇಡಿ. ಯೋಸೇಫನೊಂದಿಗೆ ಇದ್ದಂಥ ದೇವರು ನಿಮ್ಮೊಂದಿಗೆ ಕೂಡ ಇರುತ್ತಾರೆ. ಅವರಿಗೆ ನೀವು ಆಶೀರ್ವಾದವಾಗಿರುವಂತೆ, ನಿಮ್ಮ ಕರುಣೆಯನ್ನು ಹುಡುಕಿ ಅವರು ಬರುವಂತೆ ದಿನಗಳು ಬದಲಾಗಲಿದೆ. ಕರ್ತನು ನಿಮ್ಮೊಂದಿಗೆ ಇದ್ದು ಈ ಕಾರ್ಯವನ್ನ ನಿಶ್ಚಯವಾಗಿ ನೆರವೇರಿಸುತ್ತಾನೆ.